ಬಾ ಕಲ್ಯಾಣಿ, ನಿಂಗೆ ದೋಸೆ ಎಲ್ಲ ಕೊಡಿಸ್ತೀನಿ ಬಾ.
ಬೇಡ ಮಹೇಶ, ನನಗೆ ಕ್ಲಾಸ್ ಟೈಮ್ ಆಗುತ್ತೆ.
ಇವಾಗ ಸಾಯಂಕಾಲ ಆಗೋಯ್ತಲ್ಲ, ಇವಾಗ ಸ್ಕೂಲ್ ಇರಲ್ಲ. ಹಾಂ, ಬಾ ಹೋಗೋಣ, ಬಟ್ಟೆಗಳು ತಗೊಡ್ತೀನಿ, ಆಮೇಲೆ ದೋಸೆ ಎಲ್ಲ ತಗೊಡ್ತೀನಿ, ಬಾ ಹೋಗೋಣ.
ಇಲ್ಲ ಮಹೇಶ, ಇವಾಗ ಸ್ಪೆಷಲ್ ಕ್ಲಾಸ್ ತಗೊಂತಾರೆ, ಯಾಕಂದ್ರೆ ಎಕ್ಸಾಮ್ಸ್ ಎಲ್ಲ ಹತ್ರ ಬಂತಲ್ಲ, ಅದಕ್ಕೆ ಸ್ಪೆಷಲ್ ಕ್ಲಾಸ್ ತಗೊಂತಾರೆ.
ಓ ಹೌದಾ, ನೀನು ಮೇಷ್ಟ್ರಾ?
ಹ್ಞೂ, ನಾನು ಮೇಷ್ಟ್ರೆ.
ಹ್ಞೂ ಸರಿ ಆಯಿತು.
ಮಹೇಶ, ಇನ್ನೊಂದ್ಸರಿ ಬರೋವಾಗ ಜಾಸ್ತಿ ದುಡ್ಡು ತಗೊಂಡು ಬಂಗಾರದ್ದು ಕಾಸು ಜಾಸ್ತಿ ತಗೊಂಬರ್ತೀಯಾ?
ಬಂಗಾರ ಕಾಸುಗಳ ಬೇಕು ನಿಂಗೆ ಒಡವೆ ಮಾಡ್ಸಕ್ಕ ಮದುವೆಗೆ? ಹ್ಞೂ ಬೇಕು.
ನಾನಂದ್ರೆ ನಿಂಗೆ ಇಷ್ಟ ತಾನೇ?
ಹ್ಞೂ ಜಾಸ್ತಿ ಇಷ್ಟ ನೀನಂದ್ರೆ ನಂಕ.
ಅದಕ್ಕೆ ಬಂಗಾರದ ಕಾಸು ಜಾಸ್ತಿ ತಗೊಂಬ ಮಹೇಶ. ಈ ಸರ್ತಿ ನಾನು ಯಾವತ್ತೂ ನೋಡಿಲ್ಲಲ್ಲ, ಅದಕ್ಕೆ ನೋಡ್ತೀನಿ, ನೋಡ್ಬಿಟ್ಟು ವಾಪಸ್ ಕೊಡ್ತೀನಿ ನಿಂಗೆ.
ಓ ಹೌದಾ, ಹ್ಞೂ ಸರಿ ಆಯಿತು, ನಮ್ಮ ಅಮ್ಮನ ಕೇಳ್ಬಿಟ್ಟು ಇಸ್ಕೊಂಬರ್ತೀನಿ.
ಮತ್ತು ನಿಮ್ಮ ಮನೇಲಿ ಇನ್ನೂ ಏನೇನಿದೆ ಮಹೇಶ?
ನಮ್ಮ ಮನೆಗೆ ಏನೂ ಇಲ್ಲ, ನಮ್ಮ ಅಪ್ಪನಲ್ಲ, ನಮ್ಮ ಅಪ್ಪನವ್ರ ಮನೆಗೆ ಐತೆ. ಹ್ಞೂ ದುಡ್ಡುಗಳು, ಒಡವೆ, ಬಂಗಾರ ಕಾಸು ಎಲ್ಲ ಐತೆ. ನಮ್ಮ ತಾತನ್ಗ ಯಾವಾಗ ದೊಡ್ಡದು ಪೆಟ್ಟಿಗೆ ಸಿಕ್ಕಿತ್ತಂತೆ, ಅದ್ರ ತುಂಬ ಕಾಸುಗಳು ಅವಂತೆ, ಬಂಗಾರ ಕಾಸುಗಳು. ಅವನ್ನೆಲ್ಲ ನಮ್ಮ ಅಪ್ಪನ ಹಂಗೆ ಇಕ್ಕವನಂತೆ. ನಮ್ಮ ಮನೆಗೆ ಇನ್ನೂ ಜಾಸ್ತಿ ಅವೆ, ನಮ್ಮ ಅಮ್ಮಂಗೆ ಜಾಸ್ತಿ ಕೊಟ್ಟವನೆ ನಮ್ಮ ಅಪ್ಪನ.
ಓ ಹೌದಾ, ಸರಿ ಸರಿ ಆಯ್ತು. ನೀನು ಈ ಸರಿ ಬರೋವಾಗ ಕಾಸು ತಗೊಂಬ ಮಹೇಶ.
ಹ್ಞೂ ಆಯಿತು.
ಕಲ್ಯಾಣಿ, ನಾನು ಮಹೇಶನ ಹುಷಾರಾಗಿ ಬಸ್ ಹತ್ಬಿಟ್ಟು ಬರ್ತೀನಿ, ನಿನ್ ಕಾಲೇಜ್ಗೆ ಹೋಗು.
ಏನು ಬೇಡ ಏನು ಬೇಡ, ನಾನು ಓದ್ತೀನಿ, ಬಸ್ಸು ನಂಗೆ ತಿಳಿಯೋದು, ಓದ್ತೀನಿ ನಾನು.
ಹ್ಞೂ ಸರಿ ಮಹೇಶ, ಯಾವಾಗ ಬರ್ತೀಯ ನೀನು? ನಾಳೆನೇ ಬರ್ತೀಯಾ?
ನಾಳೆನಾ? ನಮ್ಮ ಅಮ್ಮನ ಕನ್ಸಲ್ಲ, ಇವಾಗ ಬೆಳಗ್ಗೆ ಬೈದ್ಲು. ಹ್ಞೂ ಕಾಸು ಮಾತ್ರ ಎತ್ಕೊಂಡು ಕೊಡು, ಬಂಗಾರ ಕಾಸು ಕೊಡಬೇಡ ಅಂತ ಹೇಳಿದ್ಲು ನಮ್ಮಮ್ಮನ.
ನಿನಗೆ ನಾನಂದ್ರೆ ಇಷ್ಟ ತಾನೇ?
ಹ್ಞೂ ಇಷ್ಟ ಇರೋದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು ನೀನು ನೋಡಕ್ಕ.
ಅದಕ್ಕೆ ಬೇಗ ಬಾ ಇನ್ನೊಂದ್ಸರಿ, ಆಯ್ತಾ?
ಹ್ಞೂ ಸರಿ ಆಯಿತು, ಇವಾಗ ನಾನು ಓದ್ತೀನಿ, ಬಸ್ಸು ಇತ್ತದ ಇವಾಗ ನಾನು ಓದ್ತೀನಿ, ಹೋಗೋಬರ್ಕೆ ತಿರ್ಗಿ ಕತ್ಲಾಗೋಗ್ತದೆ, ನಮ್ಮ ಅಮ್ಮನ ದಿಗ್ಲು ಬೀಳ್ತಾಳೆ.
ಹ್ಞೂ ಸರಿ ಆಯ್ತು, ಹೋಗು, ಬೇಗ ಬಾ. ಹಾಂ ಇನ್ನೊಂದ್ಸರಿ.
ಹ್ಞೂ ಆಯಿತು ಅಣ್ಣ, ಓಡ್ ಬರ್ತೀನಿ ಅಣ್ಣ.
ಸರಿ ಸರಿ ಮಹೇಶ, ತಿರ್ಗಿ ಬರೋ ನೋಡೋಣ ಎಷ್ಟು ಎತ್ಕೊಂಬತ್ತೀಯಾ, ಕಲ್ಯಾಣಿ ಮೇಲೆ ಎಷ್ಟು ಪ್ರೀತಿ ಐತೆ ನಿಂಗೆ ಅಂತ.
ಹ್ಞೂ ಆಯ್ತು ಅಣ್ಣ.
ಏ ಶಶಿ, ಸೂಪರ್ ಬಿಡಮ್ಮ, ನೀನು ಟ್ಯಾಲೆಂಟೆಡ್ ಪರ್ಸನು. ಹಾಂ ಹಿಡಿಯೋದೆ ಒಳ್ಳೆ ಬಕ್ರನ ಇದ್ದಿದ್ಯಾ? ಅಯ್ಯೋ, ನಮಗೋಸ್ಕರ ಅಲ್ಲಿಂದ ಎಳ್ನೀರು ತಂದಿದ್ದಾರೆ ನೋಡೋನು. ಏ ಯಾರಿಗಾದ್ರೂ ಎಳ್ನೀರು ಮಾರೋರು ಕೊಟ್ಟ 50-100 ಕೊಡ್ತಾರೆ ಬಿಡು, ಲಾಸ್ ಏನಿಲ್ಲ ಅದರಿಂದ ನಮಗೆ. ನಡಿ ನಡಿ, ಇವಾಗ ಕಾಸು ತಂದಿದ್ದಾನಲ್ಲ, ಅದ್ರಲ್ಲಿ ಸುತ್ತಾಡ್ಕೊಂಡ್ ಬರೋಣ ಇಬ್ರು. ಹಂಗಾದ್ರೆ ಇವರು ನೋಡೋಕೆ ಹಳ್ಳಿ ಜನ ಇದ್ರು ತುಂಬಾ ದುಡ್ಡು ಒಡವೆ ಎಲ್ಲ ಇದೆ ಇವ್ರ ಹತ್ರ, ತುಂಬಾನೇ ದುಡ್ಡಿದೆ. ಅದರಲ್ಲಿ ಇವ್ರಪ್ಪ ಇದ್ರಲ್ಲ ಶಾನ್ಭೋಗ್ರು, ತುಂಬಾ ಟ್ಯಾಲೆಂಟ್, ಹುಷಾರಾಗಿರ್ಬೇಕು. ನಮ್ಗೆ ಗೊತ್ತಲ್ಲ ಬಿಡು, ಹುಷಾರಾಗಿ ಇರೋಣ. ಇವನು ಹೋಗಿ ಯಾರಿಗೆ ಹೇಳ್ತಾನೆ? ಇವನು ಹೇಳಿದ್ರು ಅವ್ರ ಮನೇಲಿ ಯಾರು ನಂಬಲ್ಲ, ಇವನೊಂದು ಪೆದ್ದ. ಅದೇ ಅದೇ ಪೆದ್ದನೇ ಇವನು. ಸರಿ ಸರಿ ನಡಿ ಹೊರಡೋಣ. ಎಲ್ಲಿ ಈ ಕಡೆ ಬಾ, ಎಳ್ನೀರು ತಗೊಂತೀನಿ, ಯಾರಿಗಾದ್ರೂ ಕೊಡೋಣ, 50-100 ಕೊಡ್ತಾರೆ, ಅದಾದ್ರು ಉಪಯೋಗ ಆಗುತ್ತೆ ನಮಗೆ. ಅಷ್ಟೇ ಅಷ್ಟೇ. ಇವನ ಹತ್ರ ಒಂದು 20ನೋ 30ನೋ ಗೋಲ್ಡ್ ಕಾಯಿನ್ ಕಲೆಕ್ಟ್ ಮಾಡೋವರೆಗೂ ಮದುವೆ ಇನ್ನೂ ಒಂದು ಸ್ವಲ್ಪ ದಿವಸ ಮುಂದಕ್ಕೆ ಹಾಕು, ಆಮೇಲೆ ಕಲೆಕ್ಟ್ ಆದಮೇಲೆ ಮದುವೆ ಅಂತ ಒಪ್ಕೊ. ಅವಾಗ ಒಡವೆ ಎಲ್ಲ ಕೊಡ್ತಾರಲ್ಲ, ಆವಾಗ ದುಡ್ಡು ಒಡವೆ ಎಲ್ಲ ಎತ್ಕೊಂಡು ಎಸ್ಕೇಪ್. <laughs> ಹಾಂ ಆಯ್ತು ಬಿಡು ಶಶಿ, ಹೋಗೋಣ.
ಏನು ಹೇಳ್ತಾ ಇರೋದು? ಏನು ಹೇಳ್ತಾ ಇರೋದು? ನನ್ನ ಬಂಗಾರು ಬಂಗಾರ ಬಂಗಾರ. ಓ, ಈ ನಡುವೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟದಮ್ಮ ನನ್ನ ಬಂಗಾರ ಬೊಮ್ಮೆಕ. ಏನು ಹೇಳಿದ್ರು ಆ ಆ, ಹ್ಞೂ ಹ್ಞೂ ಅನ್ನೋದು. ಎಲ್ಲ ಉಗುಡ್ತದೆ ಇದು, ಎಲ್ಲ ಉಗುಡ್ತದೆ ಇದು. ಹ್ಞೂ, ಏನು ಹೇಳ್ತದ ನೋಡಿ ನಿಮ್ಮ ತಾತನು. ಹಂಗೋದ್ನ ಹಿಂಗೆ ಬನ್ನು. ಏನೋ ಮರ್ತೋಗ್ಬಿಟ್ಟವನೆ, ಅದಕ್ಕೆ ಬರ್ತಾವನೆ.
ಏನಮ್ಮ ಅಜ್ಜಿ ಮೊಮ್ಮಗನ ಮಾತು ಹೇಳ್ಕೊಂಡು ಕೂತ್ಕೊಂಬಿಟ್ಟಿದ್ದೀರಿ?
ಏನು ಇಲ್ಲ ಬಪ್ಪ, ಏನು ಮರ್ತೋಗ್ಬಿಟ್ಟಪ್ಪ? ತಿರ್ಗಾ ವಾಪಸ್ ಓಡ್ ಬಂದಿದ್ಯಾ?
ಏನು ಮರ್ತೋಗಿಲ್ಲಮ್ಮ, ನೀನು ಆ ಗಾಡಿನ ಕರ್ಕೊಂಡೋಗಿದ್ದಕ್ಕೆ ಮನೆಗೆ ಬರಬೇಡ ಅಂತಂದ್ಲು. ಇಲ್ಲ ಆ ಮನೆಗಿರು, ಇಲ್ಲ ಈ ಮನೆಗಿರು ಅಂತಂದ್ಲು, ಅದಕ್ಕೆ ಬಂದ್ಬಿಟ್ನಿ.
ಇವಳ್ದು ಒಳ್ಳೆ ರಾವಡಿನೇ. ಹಾ, ಇನ್ನು ನಾನು ಯಾರ ಜೊತೆಗೆ ಹೋಗ್ಬೇಕಂತೆ? ಯಾರ ಜೊತೆಗೆ ಹೋಗ್ಬೇಕಂತ ಹೇಳು? ಕಟ್ಕೊಂಡಿರೋ ಗಂಡ ಬಿಟ್ಬಿಟ್ಟು ಇನ್ನು ಯಾರ ಜೊತೆಗೆ ನಾನು ಓದ್ತೀನಿ ಹೇಳು? ಒಳ್ಳೆ ಸಾವೇ ಉಳ್ದು ನೋಡ. ಹೋಗ್ಬೇಡ ನೀನು, ಹೋಗೇ ಬೇಡ ನೀನು, ಇಲ್ಲೇ ಇರು ಆರಾಮಾಗಿ. ಏನು ಹೋಗಿ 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 ಅವಳ ಕೈಗೆ ಮಾತ್ರ ಬೈಸ್ಕೊಳೋದು ನೀನು? ನಿನ್ಕಂತೂ ಮಾನ ಮರ್ಯಾದೆನೇ ಇಲ್ಲಪ್ಪ. ಅವಳು ಸರಿಯಾಗವಳೆ, ನೀನು ಸರಿಯಾಗಿದ್ಯಾ? ನೀನು ನನ್ನ ಗಂಡ ಜೊತೆಗೆ ನಾನು ಹೋಗ್ದಿರಿ ಇನ್ಯಾರ ಜೊತೆಗೆ ಹೋಗ್ಲೆ? ಇನ್ಯಾರ ಜೊತೆಗೆ ಹೋಗ್ಲಿ ಹೇಳು? ಇಲ್ಲಿಕಿನ್ನ ಜಾಸ್ತಿ ಇರೋದೇ ಅಲ್ಲೇ. ನಾನು ಯಾವತ್ತನ ಕೇಳಿದ್ದೀನಾ? ಹಾ, ಯಾವತ್ತನ ಕೇಳಿದ್ದೀನ ಹೇಳು? ಅಲ್ಲಿ ಯಾಕೆ ಜಾಸ್ತಿ ಇರ್ತೀಯ, ಇಲ್ಲಿಗೆ ಬಾ ಅಂತ. ನೀನು ಹೋಗ್ಕೊಡ್ತೀನ, ಹೋಗ್ಕೊಡ್ತು. ರುದ್ರನು ಶಿವನ್ ಬಂದ್ರೆ ನಾನು ಹೇಳ್ತೀನಿ. ನೀನು ಹೋಗ್ಕೊಡ್ತು, ಆರಾಮಾಗಿ ಇಲ್ಲೇ ಇದ್ಬಿಡು. ಅವ್ರ ಪಾಡು ಏನಾರ ಮಾಡ್ಕೊಳ್ಳಿ. ಹೆಣ್ಮಕ್ಳು ಕೃಷ್ಣ ಕುಂಕುಮ ಕೊಡಂಗಿಲ್ಲ, ಒಂದು ಸೀರೆ ಕೊಡಂಗಿಲ್ಲ, ಕೈಗೆ ಒಂದು 10 ರೂಪಾಯಿ ಕೊಡಂಗಿಲ್ಲ. ಅದಕ್ಕೂ ವಟ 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 ಅಂತ ಇರುತ್ತೆ. ಇನ್ನು ನಮ್ಮನೆ ಹೆಣ್ಮಕ್ಳು ಇನ್ನು ಎಲ್ಕೋದವ? ಇನ್ನು ಯಾರವ್ರೆ ನಮ್ಮನೆ ಹೆಣ್ಮಕ್ಳಿಗ? ಹಾಂ, ಇವಳ್ದೊಳ್ಳೆ ರಾವಡಿ ಆಗೋಯ್ತೆ. ಹಾಂ, ಹೋಗ್ಬೇಡ ನೀನು, ಇಲ್ಲೇ ಆರಾಮಾಗಿರು. ತಿಳಿಲಿ ನಿನ್ ಬೆಲೆ. ನೀನಾ ಏನಂದ್ರು ಎತ್ತಂದ್ರು ಪುತ್ಕು ಪುತ್ಕೊಂಡು ಹೋಗೋ ಕುತ್ಕಂತೀಯ, ಅದಕ್ಕೆ ಅವಳಿಗೆ ಸದ್ರ ಆಯ್ತು. ಏನೋ ಅವಳೊಬ್ಳೆ ಮಾತು ಕಲ್ತಿರೋಂಗೆ, ಇನ್ಯಾರನ್ನ ಕಲ್ತವ್ರ ಇಲ್ಲ ಮಾತು. ಯಾಕಪ್ಪ ನಾವು ಬೀದಾಗ ನಿಂತ್ಕೊಂಡು ಜೋರ್ ಜೋರಾಗಿ ಮಾತಾಡ್ಬೇಕು? ಹಾಂ, ನೋಡ್ದವ್ರು ಏನು ಅನ್ಕೊಂತಾರೆ ಅಂತ ನಾನು ಬಾಯಿ ಮುಚ್ಕೊಂಡು ಮನೆಗಿದ್ರೆ ಏನು ಉಳ್ದು ಜಾಸ್ತಿ ಆಗೋಯ್ತು. ಎಲ್ಲ ನಿಂದೆ ತಪ್ಪು, ನಿಂದೆ ತಪ್ಪು. ಅವಳಿಗೆ ಯಾವಾಗ ಅಂತಳ ಅವಾಗ ತಿರ್ಗಾ ಹೋಗಿ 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 ನೀನು ಅಲ್ಲೇ ಇರ್ತೀಯ, ಆವಾಗೆ ಅವಳಿಗೆ ಸದ್ರ ಬಂದಿತ್ತು. ನೀನು ಒಬ್ಬನು ಅಷ್ಟಿಟ್ಟಾಗಿದ್ದಿದ್ರೆ ಅವಳು ಇಲ್ಲಿವರೆಗೂ ಮಾತಾಡ್ತಾ ಇರ್ತಾರಿಲ್ಲ. ಹೋಗ್ಬೇಡ ನೀನು, ಆ ಮನೆ ಕಡೆನೇ ಹೋಗ್ಬೇಡ. ಬಿದ್ದೆಳ್ಳಿ, ಅವಾಗ ನಿನ್ ಬೆಲೆ ತಿಳಿತದೆ.
ರಾಮು, ಯಾಕೆ ಇವಾಗ ನೀನು ಬರಕ್ಕೆ ಹೋಗಿದ್ವಾ? ಹಾಂ, ಅಲ್ಲೇ ಇರಕತ್ತಾರಿಲ್ಲ? ಹಾಂ.
ನೀನೇನ ಬುದ್ಧಿ ಹೇಳು, ಬುದ್ಧಿ ಹೇಳು ನಿಮ್ಮ ಅಣ್ಣಂಕ. ಒಂದೆರಡು ದಿವಸ ಇಲ್ಲೇ ಇರು ಅಂತ ಹೇಳು, ಅವಾಗ ಬುದ್ಧಿ ಬರ್ತೈತೆ ಅಂಬುಜಿಗ. ಇಲ್ಲ ಅಂತಂದ್ರೆ ಅವಳ ಹಂಗೆ. ಕೇಳ್ಬೇಕಲ್ಲಪ್ಪ, ಕೇಳ್ಬೇಕಲ್ಲ ನಿಮ್ಮ ಅಣ್ಣ ಅತಿ ಬುದ್ಧಿವಂತನ. ಓ, ಬಾಯಿ ಮುಚ್ಕೊಂಡೆ ಇದ್ದೀನಿ. ಓಹೋ, ಅಣ್ಣ ತಮ್ಮನು ಭಾರಿ ಬುದ್ಧಿವಂತರು ನೀವು. ಏನನ ಅನ್ಲಿ ಏನನ ಅನ್ಲಿ ಪುತ್ಕು ಪುತ್ಕು ಅಂತಾನೆ. ಇನ್ನು ನಾವೇ ಗಟ್ಟಿ, ಇನ್ಯಾರು ಗಟ್ಟಿ ಇಲ್ಲ ನನ್ನ ಗಂಡಗ ಅಂತ ಅವಳು ಆಡಿದ್ನೇ ಆಡ್ತಾ ಇರ್ತಾಳೆ.
ಹೋಗು ಹೇಳ್ತೀನಿ. ಆ ಕಡೆಗೆ ನಾವು ಹೋಗುವ, ಹಂಗೆ ಬರ್ತೀನಿ ಹಿಂದೆನೆ. ಊರಾಗಿನ ಜನ ಎಲ್ಲ ನಿಂತು ನೋಡ್ಬೇಕು, ಹಂಗೆ ಮಾನ ಮರ್ಯಾದೆ ತೆಗಿತೀನಿ ನಿಂಕ. ಏನಮ್ಮ ಅದು ಜೋರ್ ಜೋರ ಕೂತುಗಳು? ಹಾ ಬಾಪ, ನಿಮ್ಮ ಅಪ್ಪನ್ ನೋಡ್ಬಾ. ನಮ್ಮ ಅಪ್ಪನ್ಗೇನಾಗಿದೆ? ಚೆನ್ನಾಗಿ ಅವನಲ್ಲ, ಈ ವಯಸ್ಸಿನಾಗ ಇನ್ನೊಂದು ಮದುವೆ ಮಾಡ್ಬೋದಲ್ಲ. ಏನೋ ಹೇಳ್ತಾರಲ್ಲ, ಬೆಕ್ಕಕ್ ಚೆಲ್ಲಾಟ ಇಳಿಕ್ ಪ್ರಾಣ ಸಂಕಟ, ಹಂಗಾಯ್ತು ನಿನ್ ಕತೆ. ಯಾವಾಗ್ಲೂ ನಿನ್ ತಮಾಷೆನೆ. ಅಯ್ಯೋ, ಇವಾಗ ನೀನೇ ತಾನೇ ಹೇಳಿದ್ದು ನಮ್ಮ ಅಪ್ಪನ್ ನೋಡ್ಬಾ ಅಂತ. ನಾನೇ ಹೇಳಿದ್ನಿ ನಮ್ಮ ಅಪ್ಪನ್ ಚೆನ್ನಾಗವನ, ಇನ್ನೊಂದು ಮದುವೆ ಮಾಡ್ಬೋದು ಅಂತ ಹೇಳಿದ್ನೆ. ಹಾ, ಇನ್ನ ಮೂರ್ ಮಾಡ್ಕೊಳ್ಳಿ ಬಿಡು. ನಾಲ್ಕು ಜನ ಒತ್ಕೊಂಡು ಹೋಗಕ, ಒಬ್ರು ಬಾಯ್ ಬಡ್ಕೊಳಕ. ನಿನ್ನ ಅಂಬುಜಿ ದೊಡ್ಡಮ್ಮನ ಬಾಯ್ ಬಡ್ಕೊಳಕ್ ಬಿಡನ್ ಬಿಡಮ್ಮ, ಚೆನ್ನಾಗಿ ಬಾಯ್ ಬಡ್ಕೊಂತೀರಿ ಇಬ್ರುನ. ವಾ ಬೀಳ್ತಾವ ಇವಾಗ ಏಟಿಗೆ ನಿಂತ. ಏನು ಏನೋ ನಡೆದದೆ? ಹಾ, ಏನು ನಡೆದಿಲ್ಲಪ್ಪ. ಮದುವೆ ಕಾಲದಿಂದ ಕೇಳ್ತಾ ಇದ್ ನಿಮ್ಮಪ್ಪ ನನ್ನ ನಂದಿ ಬೆಟ್ಟ ಕರ್ಕೊಂಡು ಹೋಗು ಅಂತ. ಅದಕ್ಕೆ ಇವತ್ತು ಹೋಗಿದ್ರಿ ಏನೋ ನಿಮ್ ದೊಡ್ಡಮ್ಮನು ಇಲ್ಲ ಆ ಮನೆಗಿರು ಇಲ್ಲ ಈ ಮನೆಗಿರು, ಬರಬೇಡ ಮನೆಕ ಅಂತಂದ್ಲಂತೆ. ಅಯ್ಯೋ ಬೇಡ ಬಿಡು, ಹೋಗೋದೇ ಬೇಡ. ಏ ನಮ್ಮಪ್ಪನೇ ನಮಗ್ ಬಾರ ಆತನ, ಇಲ್ಲ ಇರ್ತಾನೆ ಬಿಡು ಅಪ್ಪನ. ಬೇಡ ಬಿಡಮ್ಮ, ನೀನ್ಯಾಕ ಹೋಗೋದೇ ಬೇಡ ನಮ್ಮ ಅಪ್ಪನಲ್ಕ. ಏನಕ್ಕೆ ಹೋಗ್ಬೇಕು? ಹಾ, ಏನಕ್ಕೆ ಹೋಗ್ಬೇಕು ಹೇಳು? ಇಲ್ಲಿಕ್ಕಿನ ಜಾಸ್ತಿ ಅಪ್ಪನ ಅಲ್ಲೇ ಇರ್ತಾನೆ. ನಾವ್ ಯಾವತ್ತನ ಕೇಳಿದ್ರಾ? ಕೇಳಿದ್ರೇನಮ್ಮ? ಅಯ್ಯಮ್ಮನ ಅರ್ಥ ಮಾಡ್ಕೊಬೇಕು, ಬಾಯ್ಗೆ ಬಂದಂಗೆ ಮಾತಾಡೋದಲ್ಲ. ಅಪ್ಪ ನೀನು ಹೋಗ್ಬೇಡಪ್ಪ, ಹೋಗ್ಬೇಡ ನೀನು. ಹ್ಞೂ ಬಲೆ ಕೇಳ್ಬಿಡ್ತಾನೆ, ನೀನು ಹೇಳ್ದಂಗೆ ಮಗನ ಹೇಳ್ಬಿಟ್ನಂತ ಕೇಳ್ಬಿಡ್ತಾನೆ. ವಾ ಒಳಕಾಕ್ ಬಾಕ್ಲಾಕ್ತೀನಿ ಅಷ್ಟೇ ನಾನೇನ. ಅಪ್ಪ ಒಂದೆರಡು ದಿವಸ ನೀನು ಅಲ್ಲಿಗೆ ಹೋಗೇ ಬೇಡಪ್ಪ, ಹೋಗೇ ಬೇಡ ನೀನು. ಅವ್ರು ಏನು ಮಾಡ್ತಾರೋ ಮಾಡ್ಕೊಳ್ಳಿ. ನೀನು ಹೋಗಿ ಹೋಗಿನೇ ಇಷ್ಟು ಬೆಲೆ ಕಳ್ಕೊಂಡಿರೋದು.
ಏ ನಿಮ್ಮ ದೊಡ್ಡ ಮುಂದೆ ಇದ್ದಿದ್ದೆಲ್ಲಪ್ಪ ಯಾವಾಗ್ಲೂ ಅವಳ್ದು ಇದ್ದಿದ್ದೆ. ಏನು ಹೊಸ್ದಾಗ? ಅವಳ್ದು ಯಾವಾಗಲೂ ಇದ್ದಿದ್ದೆ.
ಹಂಗಂದು ಅಂದೆ ಇವತ್ತು ನಿಂಗೆ ಈ ಪರಿಸ್ಥಿತಿ ಬಂದಿರೋದು. ರೂಪಾ ಏನತ್ತೆ? ಇನ್ಮೇಲೆ ಅಡುಗೆ ಅಷ್ಟು ಹೆಚ್ಚಿಗೆ ಮಾಡಮ್ಮ. ನಿಮ್ಮ ಮಾವನ ಅಲ್ಲಿ ಹೋಗಲ್ಲ, ಇಲ್ಲೇ ಇರ್ತಾನೆ.
ಏಯ್ ಏನು ಬೇಡ, ಸುಮ್ಮನೆ ಇರೋ.
ವಾ ಇನ್ಮೇಲೆ ನೀನು ನಿಮ್ಮ ಅಣ್ಣ ಗೌರಿ ಮನೆಯಲ್ಲೇ ಇರ್ತೀರಾ? ಹೋಗ್ರಿ ಹೇಳ್ತೀನಿ, ಇಬ್ಬರಿಗೂ ಕಾಲಿಗೆ ಮುರಿತೀನಿ ನೋಡ್ತಾ ಇದ್ರಿ. ಮವ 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 ಬಾ ಮವ, ಮನೆಗೆ ಹೋಗೋಣ. ಇಲ್ಲ ಹೋಗಮ್ಮ ಸಾವಿತ್ರಿ, ಬರಲ್ಲ ಬರಲ್ಲ ಹೋಗು. ಏನಕ್ಕ ಯಾವಾಗಲೂ ನಿಮ್ಮ ಅತ್ತೆ ಕೈಲಿ ಬೈಸ್ಕೊಳಕ? ಅಯ್ಯ ಅತ್ತೆ, ಆಯ್ ಮುಂದೆ ಇದ್ದಿದ್ದೆಲ್ಲ ಇರೋದು ಗೋಳ, ಯಾವಾಗಲೂ ಸಾಯರ್ ಕಳ್ಳೋರಲ್ವಾ? ಹಾ, ಆಯ್ ಮುಂದೆ ಯಾವಾಗಿಲ್ಲ ಹೇಳು ಗೋಳು. ಒತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ರಾಜ ರಾಮಾಯಣ ಮನೆಗ. ಅದಕ್ಕೆ ಒಂದೆರಡು ದಿವಸ ಇಲ್ಲೇ ಇರ್ಲಿ ಹೋಗು, ಹಂಗನ ಬುದ್ಧಿ ಕಲಿತಾಳೆ ನೋಡೋಣ. ಬೇಡತ್ತೆ ಬೇಡ, ಮಾವನಿಲ್ಲ ಅಂತಂದ್ರೆ ಆ ಮನೆಗೆ ಕಳೆನೇ ಇರಲ್ಲ. ಬೇಡ ಹೋಗಕ್ಕೆ, ಇಲ್ಲೇ ಇರ್ಲಿ ಅಪ್ಪನ. ಇರ್ಲಿ ಹೋಗು ಸಾವಿತ್ರಿ, ಬುದ್ಧಿ ಬರ್ಲಿ. ಏನ್ ಕಾಲಕ್ಕೂ ಹಿಂಗೆ ಆಗೋದ್ರೆ ಹೆಂಗ್ ಸಾವಿತ್ರಿ? ಹಾ, ಕಾಲಕ್ಕೂ ಹಿಂಗೆ ಆಗೋದ್ರೆ ಹೆಂಗೆ? ಯಾರು ಮನೆಗೆ ಬರ್ಕೊಡ್ದು ಅವ್ರಿಗೆ ಏನು ಕೊಡ್ಕೊಡ್ದು ಅದಕ್ಕೊಂದು ದೊಡ್ಡ ರಾಮಾಯಣ ಮಾಡ್ತಾಳೆ. ಇವಾಗ ನಿಮ್ಮ ಅಮ್ಮನ್ಕ ಊರಾಗ ಅಂಗಡಿ ಹಾಕೊಟ್ಟಿರೋದೇನ ತಿಳಿಬಿಟ್ರೆ ವಾ ಇನ್ನೇನಿಲ್ಲ, ಬೆಂಕಿ ಬೆಂಕಿ ಕಂಬಿಡ್ತಾಳೆ ಅಷ್ಟೇನಾ. ಇದೇನತ್ತೆ ಹಿಂಗೆ ಹೇಳ್ತಾ ಇದೀಯಾ? ನಮ್ಮ ಅಮ್ಮನರ್ಕ ಊರಾಗ ಅಂಗಡಿ ಹಾಕೊಟ್ಟೈತಾ? ಹ್ಞೂ, ಮೊನ್ನೆ ನಿಮ್ಮ ಮಾವನೂರು ರುದ್ರನು ಹೋಗಿ ಹಾಕ್ಬಿಟ್ಟು ಬಂದ್ರಲ್ಲಮ್ಮ, ಸರ್ಕೆಲ್ಲ ಹಾಕ್ಬಿಟ್ಟು ಅಂಗಡಿಗೆ ಜೋಡ್ಸ್ ಕೊಟ್ಬಿಟ್ಟು ಬಂದವ್ರೆ. ನನ್ನ ಹತ್ರ ಹೇಳೇ ಇಲ್ಲ. ಹಿಂಗೆ ಹೇಳಕ್ಕಾಗಿಲ್ಲೇನೋ, ಇಲ್ಲ ಹೇಳ್ಕೊಡ್ತು ಅಂತ ಸುಮ್ಮನೆ ಅವ್ರೇನೋ ಮನೆಗೆ ಅವಳಲ್ಲ ರಾಕ್ಷಸಿ. ಇನ್ನು ಇರೋ ಹೆಣ್ಮಕ್ಳನ್ನ ಎತ್ಕಳ್ಸೋಣ ಎತ್ಕಳ್ಸೋಣ ಹೇಳು. ದಿನ ಕೂಲಿಗೆ ಹೋಗ್ತಾರೆ, ದೊಡ್ಡದಾಗ ಶಾನ್ಭೋಗ್ರ ತಂಗಿ.
ಮಾನ ಮರ್ಯಾದೆ ಬೇಡ ಶಾನ್ ಬೊಗ್ರಕ? ಹಾ, ಅದಕ್ಕೆ ದುಡ್ಡು ಅಷ್ಟು ಖರ್ಚು ಮಾಡಿ ಅಂಗಡಿ ಹಾಕೊಟ್ಟವ್ರಮ್ಮ. ರುದ್ರ ಮಾವ ನನ್ನ ಹತ್ರ ಹೇಳೇ ಇಲ್ಲ. ಯಾಕೋ ಹೇಳ್ಬೇಕಂತ ಅನ್ಸಿಲ್ಲತ್ತೆ. ಸುಮ್ಮನೆ ಯಾಕ ದೊಡಮ್ಮನ ರವ ರವ ಅಂತ ಇರ್ತಾಳೆ. <laughs> ಇವಾಗ ಹೋಗಿ ನೋಡ್ಬೇಕನ್ಸ್ತೈತೆ. ಅಂಗಡಿ ಜೋಡ್ಸ್ಕೊಟ್ಟಿದ್ದೀರಿ ಅಂತಂದ್ರೆ ದಿನ ನಮ್ಮ ಅಪ್ಪನು ನಮ್ಮ ಅಮ್ಮನು ಕೂಲಿಗೆ ಹೋಗೋರು ಅವ್ರಿವ್ರ ತೋಟಕ.
ಇವಾಗ ಏನು ಕೂಲಿಗೆ ಏನು ಹೋಗೋಷ್ಟಿಲ್ಲ ಬಿಡಮ್ಮ, ಆರಾಮಾಗಿರ್ತಾರೆ ಇಬ್ರು.
ಮುಂದುವರಿಯುವುದು.